ಇವತ್ತು ನಾವು ಗುಣದಾಳ ಜೋಡು ಕುದುರೆ ಗಾಡಿ ರೇಸ್ ನೋಡ್ಲಕ್ಕೆ ಬಂದೇವ್ರಿ. ಈಗ ಡಾಲ್ಗಳು ತೋರಿಸ್ತೇವೆ ನೋಡ್ರಿ. ಪ್ರಥಮ ಬಹುಮಾನ 3 ಫುಟ್, ಎರಡನೇ ಬಹುಮಾನ 2.5 ಫುಟ, 2 ಫುಟ, 1 ಫುಟ. ಕಮಿಟಿ ಉಸ್ತುವಾರಿನೇ ಚಲೋ ಐತ್ರಿ. ಡಾಲ್ ಕಮಿಟಿ ಅವರು ಎಲ್ಲ ಅದ್ಭುತವಾಗಿ ನಡೆಸಿ ಹೆಲ್ಪ್ ನಮಗೂ ಯೂಟ್ಯೂಬ್ ಮಾಡ್ತೇವೆ ಅಂತ ಕಾರಣಕ್ಕೆ ಅವರು ಹೆಲ್ಪ್ ಮಾಡಿ ಕೊಟ್ಟಾರ್ರಿ. ನಾವು ಕಮಿಟಿಯವ್ರಿಗೆ ಕೂಡ ಧನ್ಯವಾದಗಳು ತಿಳಿಸ್ತೇವೆ ಫಸ್ಟಿಗೆ. ಅದೇ ರೀತಿ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತಷ್ಟು ವಿಡಿಯೋಗಳನ್ನ ಅದ್ಭುತವಾಗಿ ಮಾಡ್ತೇವ್ರಿ ನಿಮ್ಗೆ.
ಹಾಂ, ಬೆನ್ನೂರು ಎರಡು ಅಲ್ಲಿವ. ಹಾಂ, ನೋಡೋಟ ಮಹಾದೇವಣ್ಣ ನಂದಗಾಂವ್. ಬುಲೆಟ್ ಚೆಬ್ಯಾ, ಅದ್ರ ಹೆಸರೇನ? ಶೌರ್ಯ. ಬುಲೆಟ್ ಚೆಬ್ಯಾ ಶೌರ್ಯ. ನಿಂಗಪ್ಪಣ್ಣ ಗಾಡಿವಾನ್, ಗಾಡಿವಾನ್ ಭೀಮಣ್ಣ ಕೊನ್ನೂರು. ವಜ್ರ ಅಕ್ಷು ಅದ ನೋಡ್ರಿ. ಹಿಂದ್ ಕೇಸರಿ ಗಾಡಿವಾನ್ ಮಲ್ಲಪ್ಪಣ್ಣ ಗೋಕಾಕ್ ಆಸ್ಮಾನೆ ಮಾಲಕ್ ನೋಡ್ರಿ ಅವ್ರು. ಕಬ್ಜಾ ಕುದುರೆ ಮಾಲಕ್ ವಿರಾಜ್ ರೀ. ನೀ ಹರ್ನ ಟಾಟಾ ಸುದ್ಕೆ ಹಾಕೊಂಡಾರ್ರಿ ಹಂಗ. ಏನ್ ಯಾವ್ದು? ಗಣಿವ ಗಾಡಿವಾನ್ ಅಣ್ಣ ಹೆಸರೇನ? ಹಾಂ, ಸೋಮೇಶ್ವರ ಗಣಿ. ಇದು ಗದ್ದಾಳ ಆಕಾಶ ನೋಡ್ರಿ ಗಾಡಿವಾನ್. ಸುನಿಲ್ ಅಣ್ಣ ಗುಣದಾಳತ್ ನೋಡ್ರಿ ಸುನಿಲ್ ಅವ್ರದ್ದು. ಇದು ಕೊಗಟ್ನೂರ್ದು ರೀ ಸುರೇಶ್ ಅಣ್ಣ. ಅಣ್ಣ ಯಾವ್ರದು? ಕುಡ್ಚಿ. ಹಾಂ, ಬರೋಬರಿ ಬರೋಬರಿ. ನಿಮ್ ಕೇಸರಿ ಗಾಡಿವಾನ್ ಶಿವಪ್ಪಣ್ಣ ಚಿಮ್ಮುಡ ಅವ್ರದಾರ ನೋಡ್ರಿ ಗಾಡಿಗೆ. ಗದ್ದಾಳ ಆಕಾಶ್. ಪೂಜಾ ಕಾರ್ಯಕ್ರಮ ಚಾಲೂ ಆಗೈತೆ ನೋಡ್ರಿ.
ಉದ್ಘಾಟನೆ ಒದರ್ಬೇಕಪ್ಪ, ಯಾರು
ಗುಣದಾಳ ಗ್ರಾಮಸ್ಥರಿಂದ ಪೂಜಾ ಕಾರ್ಯಕ್ರಮ ಈಗ ತಾನೇ ಮುಕ್ತಾಯ ಆಗೈತ್ರಿ. ರಿಬ್ಬನ್ ಕಟ್ ಮಾಡೋದಾರ ಇಟ್ರಾಗ ಮಾಡಿ ಏನ್ ಗಾಡಿ ಬಿಡ್ತಾರೆ ಇಷ್ಟ್ರಾಗ.
ಕೆಲವೇ ಕ್ಷಣಗಳಲ್ಲಿ ಜೋಡು ಕುದುರೆ ಸ್ಪರ್ಧೆ ಚಾಲು ಆಗಲಿದೆ.
ಯಾವ್ದು ಯಾವ ಸುದ್ದಿ ಯಾವ್ದು ಏಕಾತಂತ ಕಾದ್ ನೋಡ್ಬೇಕ್ರಿ.
ಆದ ಕಾರಣ ಎಲ್ಲಾ ಪ್ರೇಕ್ಷಕರು ಸ್ವಲ್ಪ ದೂರ ನಿಂತ ವೀಕ್ಷಣೆ ಮಾಡಬೇಕಾಗಿ ವಿನಂತಿ.
ಊರಿನ ಗುರು ಹಿರಿಯರು ಕೂಡ ರಿಬ್ಬನ್ ಕಟ್ ಮಾಡ್ತಾರೆ ಇಷ್ಟ್ರಾಗ. ಕಾಯ್ದು ನೋಡ್ಬೇಕ್ರಿ ಯಾವ ಗಾಡಿ ಏಕ ಯಾವ ಇಲ್ಲ ಅಂತ.
ದಂಡಿ ಸರಿ ಪೋ ಒಟ್ರು.
ಕೆಲವೇ ಕ್ಷಣಗಳಲ್ಲಿ ಜೋಡ್ ಕುದುರೆ ಸ್ಪರ್ಧೆಯ ಉದ್ಘಾಟನೆ ನಡೆಯಲಿದೆ. ಆದ ಕಾರಣ ಈ ಸ್ಪರ್ಧೆ ಉದ್ಘಾಟನೆಗೆ ಅಧ್ಯಕ್ಷರು ಭೀಮಪ್ಪ ಹಲೋಜಿ,
ರಿಬ್ಬನ್ ಕಟ್ ಮಾಡುವ ಸಮಾರಂಭ ಮುಕ್ತಾಯ ಆಗಿದೆ.
ಉದ್ಘಾಟಕರು ಶ್ರೀಮತಿ ಮಹಾದೇವಿ ಗದ್ಯಾಳ್, ಅಧ್ಯಕ್ಷರು ಗ್ರಾಮ ಪಂಚಾಯತಿ ಗುಣದಾಳ್, ಅತಿಥಿಗಳು ಶ್ರೀ ರಾಚಯ್ಯ ಮಠಪತಿ.
ಇನ್ನು ಗಾಡಿ ಬಿಡ್ತಾರ ನೋಡ್ರಿ ಅಷ್ಟ್ರಾಗ. ಈ ಗಾಡಿ ಹೋಗ್ಬಿಟ್ಟಾರ. ಭೀಮಣ್ಣ ಕೊನ್ನೂರವ್ರು ಏಕದಾರ್ರಿ. ಗಡ್ಡಿ ಕುಡ್ದೇನೋ ಹತ್ರ ಅವ್ರ ದೋನ್ಕ್ ಅದಾರ್ರಿ. ಬುಲೆಟ್ ಚಪೆ ಟೀಮ್ ಐತ್ರಿ. ಅಕ್ಷು ವಜ್ರ ಏಕದ ನೋಡ್ರಿ. ಗಾಡಿ ಏಕಾಯ್ತೈತಿ ನೋಡ್ರಿ ಭೀಮಣ್ಣ ಕೊನ್ನೂರ ಅವ್ರದ್ದು. ಅಷ್ಟು ಗಾಡಿಗಳು ಅದ್ಭುತವಾಗಿ ಓಡ್ಲತ್ತಾವ್ರಿ. 10 ಗಾಡಿ ಓಡ್ದಾವ್ರಿ ಗಾಡಿಗಳು. ಏನಾಗೈತೆ ತಲದಾಗ ಕಾಣ್ತಾವ್ರ. 10 ಗಾಡಿಗಳು ಕಾಣ್ಲತ್ತಾವ್ರಿ ನೋಡ್ರಿ. ಕಾದ್ ನೋಡ್ರಿ ಯಾವ ಗಾಡಿ ಯಾಕೈತಿ. ಕೊನ್ನೂರು ವಜ್ರ ಗಾಡಿ ಭೀಮಣ್ಣ ಕೊನ್ನೂರು ಅವ್ರದಾರ ನೋಡ್ರಿ. ಧನ್ಯಾಳ ಅಕ್ಷು ಕೊನ್ನೂರು ವಜ್ರ ರೀ. ಏನು ಬುಲೆಟ್ ಸಭೆ ಐತ್ರಿ. ಅದೇ ರೀತಿ ಮಾಧವಣ್ಣ ನಂದಗಾಂವ್ ಕೂಡ ಬರಕ್ ಪ್ರಯತ್ನ ಮಾಡ್ತಾರ. ಅಷ್ಟು ಗಾಡಿಗಳು ಕೂಡ ಅದ್ಭುತವಾಗಿ ಓಡ್ತಿದಾವ್ರಿ. ಯಾವ್ದು ಏಕಾಗತ್ತೆ ಅಂತ ಕಾಯ್ದು ನೋಡ್ಬೇಕು ಐತ್ರಿ ಅದು. ಅಷ್ಟು ಗಾಡಿ ಕೂಡ ತುಂಬಾ ಅದ್ಭುತವಾಗಿ ಓಡ್ಲತ್ತಾವ್ರಿ. ಮಾದೇವಣ್ಣ ನಂದಗಾಂವ್ ಅವ್ರು ಕೂಡ ಗಾಡಿವಾನ್ ಶಿವಪ್ಪಣ್ಣ ಅವ್ರು ಕೂಡ ಸೈಡ್ ಹಿಡಿದ್ರೆ.
ಗೊಪ್ಪಲೆ ಹಿಂದೆ ಕೇಸರಿ ಗಾಡಿ ವಾನ್ ಶಿವಪ್ಪನ ಚಿಮ್ಮುಡ್ ಅವ್ರು ಸೈಡ್ ಅದಾರ ರೀ. ಅವ್ರದ್ದು ಏಕ್ ಬೀಳೋ ಪ್ರಯತ್ನ ನಡದೈತೆ ರೀ. ಗಾಡಿ ಏಕ್ ಬೀಳ್ತೈತೆ ಏನು ಮಾಡುತ್ತೆ ಕಾದು ನೋಡ್ಬೇಕು ರೀ. ಮತ್ತು ಮೂರು ಗಾಡಿ ಮಾತ್ರ ಬೆಂಕಿನ ಓಡ್ಲಾತ್ತಾವ ರೀ. ಶಿವಪ್ಪನವ್ರು ಮಾತ್ರ ಗಾಡಿ ಮಾತ್ರ ಬೆಂಕಿ ಹೊಡ್ಲಾತ್ತಾರ ರೀ. ಭೀಮಣ್ಣ ಕೊನ್ನೂರು ಅವ್ರು ಎಕ್ಕದಾರ ರೀ. ಇದು ಶೇಖಪ್ಪನವ್ರ ದೋಣಿ ಐತ್ರಿ. ಭೀಮಣ್ಣವ್ರದ್ದು ವಜ್ರ ಅಕ್ಷು ಓಡ್ಲಾತ್ತಾವ ರೀ. ಗಾಡಿ ಮಾತ್ರ ಅದ್ಭುತವಾಗಿ ಓಡ್ಲಾತ್ತಾವ್ರಿ ಅಷ್ಟು ಗಾಡಿಗಳು. ಇದ್ರಾಗ ಯಾವ್ದು ಏಕಾಕತಿ ಕಾಯ್ದು ನೋಡ್ಬೇಕ್ರಿ. ಶಿವಪ್ಪನವ್ರು ಕೂಡ ಈಗ ದೋಣಕ್ಕೆ ಬೀಳೋ ಸಾಧ್ಯತೆ ತುಂಬ ನಡದೈತೆ ರೀ. ಶಿವಪ್ಪನವ್ರು ದೋಣಕ್ಕೆ ಬಿದ್ದರು ನೋಡ್ರಿ. ಮತ್ತು ಕೊನ್ನೂರು ವಜ್ರ ಭೀಮಣ್ಣ ಗಾಡಿ ಅದಾರ ರೀ. ಅದೇ ರೀತಿ ಅದ್ರ ಕೂಡ ಪೈರಿ ಧನ್ಯಾಳದ ಸೊಯಲ್ ಅವ್ರದ್ದು ಐತ್ರಿ. ಇದು ಕುಡ್ಚಿ ಉಮೇಶನ್ ಅವರು ರೀ ಗಾಡಿ ದೋನ್ಕೈತೆ ನೋಡ್ರಿ. ಮೂರು ಗಾಡಿ ಮಾತ್ರ ನಾ ಮುಂದೆ ನೀ ಮುಂದೆ ಅನ್ನೋ ರೀತಿ ಓಡ್ಲತ್ತಾವ್ರಿ. ಶಿವಪ್ಪನವ್ರು ಏಕ್ ಬಿದ್ರು ನೋಡ್ರಿ ಗಾಡಿ. ಗಾಡಿ ಮಾತ್ರ ಗಾಡಿ ಬಿಡಿಸೋದಂಗೆ ಕಾಣ್ತಾರೆ ರೀ. ಗಾಡಿ ಚಲೋ ಓಡ್ಲತ್ರಿ ಶಿವಪ್ಪನವ್ರದ್ದು.
ಏಕ್ ಬಿದ್ದರೆ ಏಕ್ ಬಿದ್ದರೆ ಬಂದಾರ ನೋಡ್ರಿ. ಇಲ್ಲಿ ಕಾರಣ ಅಂದ್ರೆ ಪಲ್ಲ ದೂರ ಐತಿರಲ್ಲ, 4-4 ಕಿಲೋಮೀಟರ್ ಐತ್ರಿ ರಸ್ತಾ. ಭೀಮಣ್ಣ ಅವ್ರು ಕೂಡ ಸೈಡ್ ಪ್ರಯತ್ನ ಐತ್ರಿ ತುಂಬಾ. ಶಿವಪ್ಪಣ ಹಾ ಒಟ್ಟು ಇವ ಶಿವಪ್ಪಣ್ಣ ಅವ್ರು ಏಕ ಆಗ್ಬೇಕು ಅನ್ನೋ ಲೆಕ್ಕ ಇಟ್ಕೊಂಡ್ ಬಂದಂಗ ಕಾಣ್ತಾರ್ರಿ. ಏನ್ ನಮ್ಮ ಮ್ಯಾಗ ಬಿಡ್ತಿದ್ರಿ ಶಿವಪ್ಪಣ್ಣ ಅವ್ರು, ಯಾಕೋ ಹಚ್ಕೊತಾರ ಇವತ್ತ. ಭೀಮಣ್ಣ ಅವ್ರು ಕೂಡ ಒಟ್ಟು ಕಟಾಸ್ಲತ್ತಾರ್ರಿ. ಗಾಡಿಯಿಂದ ಮುಂದಾಗ್ಯಾವ್ರಿ ಎಲ್ಲ. ಭೀಮಣ್ಣ ದೋನ್ಕದಾರ್ರಿ, ಶಿವಪ್ಪಣ್ಣ ಅವ್ರು ಏಕದಾರು. ಗಾಡಿ ಮಾತ್ರ ಒಟ್ಟು ಮಾತ್ರ ಅದ್ಭುತವಾಗಿ ಓಡ್ಲತ್ತಾರ. ಒಟ್ಟು ಗಾಡಿಗಳು ಬೆಂಕಿ ಮುಗ್ಲಾದ ಅಂತ ಓಡ್ಲತ್ತಾರ. ಇವ್ರು ಚಿಮ್ಮಡ್ ಶಿವಪ್ಪ ಕರಿಯಾಕುರ್ರಿ ಮಾಲಕರು ನೋಡ್ರಿ.
ಯಾನ್ ಇವತ್ತು 7000 ಜನರಲ್ ಪಟ್ಟ ಐತ್ರಿ. 10 ಗಾಡಿ ಕುಡಿಯಾವ್ರಿ. ಗಾಡಿ ಮಾತ್ರ ಅಷ್ಟು ಚಲೋ ಗಾಡಿಗಳು ಅದಾವ್ರಿ. ಶಿವಪ್ಪನವ್ರು ಏಕ್ ಕೊಡ್ಲತ್ತಾರ ರೀ. ದೋನ್ಕ ಕೊಣ್ಣೂರು ವಜ್ರ ಧನ್ಯಾಳ ಅಕ್ಷು ಐತ್ರಿ. ಅದೇ ರೀತಿ ನಾ ಏನು ಶಿವಪ್ಪನಗಳು ಹೊಡ್ಲತ್ತಾರ ರೀ ಗಾಡಿ ಕೇಳ್ಪಟ್ಟೇವ್ರಿ. ಎರಡು ಕುದುರೆಗಳು ಏನು ಮರ್ಯಾದ ಅನ್ನೋದು ಕೇಳ್ಪಟ್ಟೇವ್ರಿ. ಅದೇ ರೀತಿ ಲಾಸ್ಟಿಗೆ ಹೋಗಿ ಮಾಲಕರಿಗೆ ಭೇಟಿ ಆದೇವ್ರಿ ನಾವು. ಇನ್ನು ಮಾಲಕರು ಕೇಳೋಣ, ಅವರು ಮಾಲಕರು ಮರ್ಯಾದ ಅಂತ ಹೇಳ್ಯಾರ ರೀ. ಮರಿ ಇದ್ರು ಮತ್ತು ಎರಡು ಚಲೋ ಅದ್ಭುತವಾಗಿ ಓಡ್ಲತ್ತಾವ್ರಿ. ಗಾಡಿ ಚಲೋ ಓಡತ್ರಿ. ಈಗ ಮಿನಿಮಮ್ ಅಂದ್ರೆ ಒಂದು ಗಾಡಿ ಒಂದು 2 ಕಿಲೋಮೀಟ್ರ್ ಬಂದಾವ್ರಿ. ಹಿಂದಿನ ನೋಡ್ಬೋದು ಪಟ್ಟ.
ಭೀಮಣ್ಣ ಕೊನ್ನೂರವರು ಸಾಲಿಡ್ ಪ್ರಯತ್ನ ನಡೆದೈತ್ರಿ ತುಂಬಾ ಒಳ್ಳೆಯಾಗಿ. ಶಿವಪ್ಪನವ್ರ ಮತ್ತೆ ಕಟಾಸಲತ್ತಾರ್ರಿ. ಏನೋ ಟರ್ನ್ ಐತೆ ಬಂದ್ ಮುಂದೆ ಗಾಡಿ. ಹೋಲ್ ಹೋಲ್.
ನಾವು ನೋಡ್ತಾ ನೋಡ್ತಾ ಹಿಂದೆ ನೋಡೋಕೆ ನಮ್ದು ಮತ್ತೊಂದು ಇದೊಂದು ಎಲ್ಲಪ್ಪನ ಹುಂಚಿಕೊಟ್ಟಿ ಅವ್ರೊಂದು ಜೋಡಣ ತೊಗೊಂಬಂದಾರ್ರಿ. ನೋಡ್ತಾ ನೋಡ್ತಾ ಅವ್ರು ಸೈಡ್ ಹಿಡಿಯೋ ಪ್ರಯತ್ನ ಮಾಡತ್ರಿ. ಅದು ಮಾತ್ರ ಜೋಡಣ ಅವ್ರನ್ನೂ ಅದ್ಭುತವಾಗಿ ಓಡ್ಲತ್ತಾವ್ರಿ. ಈಚೆ ಕಡೆದೊಂದು ಸಾರವಾಡದ ಕಾಜಲ್ ಐತ್ರಿ. ಆಚೆ ಕಡೆದ ಕುದುರೆ ಯಾವ್ದಾದ್ರ ಹೆಸ್ರು ಗೊತ್ತಿಲ್ಲ ರೀ ನಮಗೂ. ಒಂದು ಇಡೀ ನೋಡೋಣ ಮತ್ತೆ ಯಾವ್ದು ಅಂತ ಕೇಳೋಣ ರೀ. ಏಕ ಶಿವಪ್ಪನ ಚಿಮ್ಮಡ ಅವ್ರು ಅದಾರ ರೀ. ಈಗ ದೋನ್ಕ ಯಾವತ್ತೇ ನಾವೇನು ಹೇಳಕ್ಕೆ ಬರಂಗಿಲ್ಲ ರೀ. ಎರಡು ಗಾಡಿ ಅದ್ಭುತವಾಗಿ ಓಡ್ಲತ್ತಾವ್ರಿ. ಇದು ಮಲ್ಲಪ್ಪನವ್ರು ಯಾವುದೋ ಒಂದು ಗಾಡಿ ತೊಗೊಂಬಂದಾರ ರೀ, ಅದು ದೋನ್ಕ ಐತ್ರಿ. ಗಾಡಿ ಮಾತ್ರ ಅದ್ಭುತವಾಗಿ ಓಡ್ಲತ್ತಾವ ನೋಡ್ರಿ.
ಇವತ್ತು ನಾಲ್ಕು ಗಾಡಿಗಳು ಎಲ್ಲ ಹಿಂದೆ ಮುಂದೆ ಹಿಂದೆ ಮುಂದೆ ಓಡಲತ್ತಾರ. ಏನು ಭಾಳ ಗ್ಯಾಪ್ ಇಲ್ರಿ. ಸಡನ್ ಐತಿ ನೋಡ್ರಿ ಈಗ. ಶಿವಪ್ಪನ ಅವ್ರದ್ದು ತೂಗು ಪ್ರಯತ್ನ ಕಾಣ್ಲಾತೈತ್ರಿ. ಒಟ್ಟು ಯಾವ್ದ್ರಿ?
ಏನ ಕುದುರೆ ಹೆಸರು ಏನ ನೀವು? ಹೆಂಗ್ ಗಾಡಿ ಹೊಡ್ಯಾತಾರ್ರಿ, ಅವ್ರಿಗೂ ಯಾಕೋ ಕನ್ಫ್ಯೂಸ್ ಆಗೈತ್ರಿ. ಕುದುರೆ ಹೆಸರು ಗೊತ್ತಾಗ್ಲಿಕ್ಕೆ ಅಂತ ಏಕ್ ಬಿದ್ದರು ಬಿದ್ದಾರನು ಖುಷಿ ಐತ್ರಿ ಅವ್ರಿಗೆ. ಕಲರ್ ಕಲರ್ ಡಾಲ್ ಐತೆ ಅಣ್ಣ, ಕಲರ್ ಡಾಲ್ ಐತೆ, ಕಲರ್ ಡಾಲ್ ಐತೆ. ಏನ್ ಮಾಡ್ತೀವಿ ಅವ್ರಿಗೆ ಏನು ಗೊತ್ತಿಲ್ಲ. ಎಕ್ಸ್ಟ್ರಾ ಗಾಡಿ ಕಲರ್ ತಿರುಗ್ತಾವ್ರಿ ಅಣ್ಣ. ಪ್ರಕಾಶ್ ಇಂದೊಳಿ ಬರ್ಬೇಕು ಬರ್ಬೇಕು. ಕನ್ಯಾಳ ಅಪ್ಪಿ ಕೊನ್ನೂರು ರಾಜರ್ದ ನೋಡ್ರಿ. ಗಾಡಿ ಒಟ್ಟು ಡೌನ್ ಬಿದ್ದು ರೀ, ಡೌನ್ ಬಿದ್ದು ಕಚ್ಚಿರಿ ಚಡನ್ ಐತ್ರಿ ಒಳಗೆ ರಿಟರ್ನ್. ಈಗ ಹಿಂದಿನ ಗಾಡಿ ಕಾಯ್ದು ನೋಡ್ಬೇಕ್ರಿ. ಇವು ಗಾಡಿ ಮಾತ್ರ ಅದ್ಭುತ ಓಡ್ಲತ್ತಾರ.
ಎರಡು ಇವು ಗಾಡಿ ಮಾತ್ರ ಅದ್ಭುತವಾಗಿ ಬರ್ಲತ್ತಾವ ರೀ. ಬುಲೆಟ್ ಚಬ್ಬ ಶೌರ್ಯ ಐತ್ರಿ, ಅದೊಂದು ಜೋಡ್ ಕರಡ ಅದಾವ್ರಿ. ಇದು ಎರಡು ಗಾಡಿ ಮಾತ್ರ ಒಟ್ಟು ನಾ ಮುಂದೆ ನಿಮ್ಮ ಮುಂದೆ ಅನ್ನೋ ರೀತಿ ಓಡ್ಲತ್ತಾವ್ರಿ. ಈಗ ಮೈದಾನ ಅಷ್ಟು ಗಾಡಿ ನೋಡೋದು ನೀವು ಎರಡು ಗಾಡಿ ನೋಡೋದೇನು ರೀ. ಇವ ಎರಡು ಗಾಡಿ ಒಳಗೆ ಯಾವ ಏಕಾಗತ್ತೆ ಕಾದು ನೋಡ್ಬೇಕ್ರಿ. ಅಷ್ಟು ಗಾಡಿ ಏನು ಇವು ಎರಡು ಗಾಡಿ ಒಳಗೆ ಅಷ್ಟೇ ಪ್ರಶ್ನೆ ರೀ. ಯಾವ ಗಾಡಿ ಹೊಡಿತೈತಿ, ಯಾವ ಗಾಡಿ ಏಕ್ ಬೀಳತ್ತೆ ನಾವು ಕಾದು ನೋಡ್ರಿ. ಇವೆರಡು ಗಾಡ್ಯಾಗ ಯಾವ್ದು ಏಕ್ ಬೀಳತೈತೆ ನಿಮಗೂ ಕಮೆಂಟ್ ಹಂಗೆ ಮಾಡಿರಿ. ಈಗ ಇವೆರಡು ಗಾಡ್ಯಾಗ ಎರಡೇ ಗಾಡಿ ಸ್ಪರ್ಧೆ ಒಳಗೆ ಬುಲೆಟ್ ಚಬ್ಬೆ ಹೊಡೆದು ಮುಂದೆ ಬಿದ್ದೈತೆ ರೀ. ಏಕ್ ಬಿದ್ದೈತಿ ಬುಲೆಟ್ ಚಬ್ಬೆ. ಗಾಡಿ ಬಾಯಿ ನಿಂಗಪ್ಪನವ್ರು ಅದಾರ ರೀ. ಶೌರ್ಯ ಬುಲೆಟ್ ಚಬ್ಬೆ.
ಅದ್ರಾಗ ಬುಲೆಟ್ ಚಬ್ಯಾ ಏಕ್ ಬರುತ್ತೆ, ಶೌರ್ಯ ಬುಲೆಟ್ ಚಬ್ಯಾ ಎರಡು ಅದ್ಭುತವಾಗಿ ಓಡ್ಲತ್ತಾವ್ರಿ. ಹೋಲಿ ಸಕಾಸ್ ಹೋಲಿ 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 ಮುಂದತ್ತೆ ಹೋಲಿ ಮುಂದತ್ತೆ. ಗದ್ದಾಳ ಆಕಾಶ ಅವ್ರು, ಆಕಾಶ ಹೋಲಿ ಹೋಲಿ ಐತೆ. ಆಕಾಶ ಗದ್ದಾಳ ಅವ್ರು ಹಿಂದೆ ಬಿದ್ದಿರ್ಬೋದು ಕರೆ, ಹೊಳೆ ಬರೋ ಪ್ರಯತ್ನದಾಗ ಅವ್ರ ಮುಂದೆ ಉಳು ಸಾಧ್ಯತೆ ಭಾಳ ಐತ್ರಿ ಅವ್ರದ್ದು. ಹೋಲಿ ಆಕಾಶ ಕಡೆ ಗದ್ದಾಳ ಆಕಾಶ ಅವ್ರು ತುಂಬಾ ಪ್ರಯತ್ನ ನಡೆದೈತ್ರಿ. ಕಲರ್ ಇಟ್ರಾಗ ಸನಿ ಬಂತ್ರಿ. ಕಡೆ ಮಾಲಕರು ಮಾತ್ರ ಫುಲ್ ಖುಷಿ ಅದಾರ ನೋಡ್ರಿ. ಬೆಂಕಿ ಬಬಲ ಅನ್ಕೋತ ಖುಷಿ ಆಡ್ಲತ್ತಾರ. ಏನ್ ಹೊಡಿ ಏನ್ ಬಿಡ್ಬೇಡ, ಸಾಡ್ಲಿ ಬಿಡಬೇಡ. ಎರಡೋ ಗಾಡಿ ಒಳಗೆ ಕಾಂಪಿಟೇಷನ್ ಬಿದ್ದೈತ್ರಿ. ಯಾವ ಗಾಡಿ ಏಕ್ ಬರ್ತೈತಿ ಯಾವ ಎಲ್ಲ ಕಾದ್ ನೋಡ್ಬೇಕ್ರಿ. ಇದು ಎರಡು ಚಲೋ ಓಡ್ಲತ್ತಾರ ಅದ್ಭುತವಾಗಿ. ಬಿಡಿ ಬಿಡಿ. ಮೈದಾನ ಉಸ್ತುವಾರಿ ಗುಣದಾಳ ಕುಮಾರ್ ಅವ್ರ ಕೂಡ ಇಲ್ಲಿ ಅದಾರ ನೋಡ್ರಿ. ರಂಗ್ ಬತ್ತರಿ, ರಂಗ್ ಸನಿ ಐತ್ರಿ, ರಂಗ್ ಇಲ್ಲಿ ಐತಿ ನೋಡ್ರಿ. ಟಿಪ್ಪರ್ ಕಾಣ್ ನೋಡ್ರಿ ಇಲ್ಲಿ.
ಎಲ್ಲಿ ಇರ್ಲಿ, ನಾ ಹೊಳಸ್ತೇನೆ, ಹೊಳಸ. ಹಾಂ, ಅವ್ರು ಈಗ ಹೊಂಟಾರೆ ಅನಿವಾರ್ಯ ಕಾರಣ ಅಂತ ಯಾಕೋ ಹಿಂದೆ ಹೋಗ್ತೈತೆ ಗಾಡಿ. ಹಿಂಗೆ ಗಾಡಿ ಒಂದು ಶಿವಪ್ಪನ ಚಿಕ್ಕನವ್ರು ಏಕ್ ಬಿದ್ದಾರೆ. ಶಿವಪ್ಪನವ್ರು ಏಕ್ ಬಿದ್ದಾರೆ ನೋಡ್ರಿ. ಭೀಮಣ್ಣ ಅವ್ರು ಹಿಂದಕ್ಕೆ ಬಿದ್ದಾರು. ಮತ್ತೆ ಅದೇ ರೀತಿ ಆ ಕಡೆ ಗಾಡಿ ಐತ್ರಿ, ಅವ್ರ ಕಡೆ ಹಿಂದೆ ಹೋದ. ಎಂಚಪ್ಪನ ಅವ್ರ ಗಾಡಿ ಯಾಕೋ ಏಕ್ ಬಿದ್ದೈತ್ರಿ, ಅದ್ಭುತ ಓಡ್ಲತ್ತಾವ ಗಾಡಿ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ವಿಡಿಯೋಗಳು ಇದಕ್ಕಿಂತ ಚಲೋ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೇವ್ರಿ ನಾವು. ನಿಮಗೆ ಒಂದು ಲೈಕ್ದಿಂದ ನಮಗೂ ಪ್ರೋತ್ಸಾಹ ಸಿಗ್ತೈತ್ರಿ. ಕಾಕ ಮಾತ್ರ ಏನೋ ವಯಸ್ಸಾದ್ರು ಏನಿಲ್ರಿ, ಬೆಂಕಿ ಅದಾನ್ರಿ ಕಾಕ ಮಾತ್ರ. ಡ್ರೈವರ್ ಏನು ಕಮ್ಮಿ ಇಲ್ಲ ಬಿಡ್ರಿ. ನೋಡ್ರಿ ಹೆಂಗ್ ಹೊಡ್ಲತ್ತಾರ್ರಿ. ನಾದಂದ್ರ ಹಂಗ ರೀ, ಕುದ್ರಿ ಶೆತ್ತಿ ನಾದಂದ್ರ ಹಂಗಾರ. ಇಲ್ಲಿ ಇದೇ ರೀತಿ ಆದಂತ ನಮ್ದು ದನ್ಯಾಳ ಅಚ್ಚು ವಜ್ರ ಆಯ್ತು ನೋಡ್ರಿ. ಹೊಳ್ಳಿ ಗಾಡಿ ಒಟ್ಟು ಮೂರುವರೆ ಮೂರು ಗಾಡಿ ಕೂಡ್ಕೊಂಡಿವ್ರಿ. ಯಾವ ಗಾಡಿ ಹೆಂಗಾಗತ್ತೆ ಅಂತ ನಾನು ನೋಡ್ಬೇಕ್ರಿ. ಈ ಊರಾಗ ಎಂಟು ರಸ್ತೆ ಆಗ್ಯಾವ್ರಿ. ಊರ್ ಬಿಟ್ಟು ಒಂದು 100 ಕಿಲೋಮೀಟರ್ ಹೊರಗೆ ಗಾಡಿ ಊರಾಗ ತೊಂದರೆ ಆಗ್ಬಾರ್ದಲ್ಲ ಯಾರಿಗೂ. ಯಾಕೋ ಏಕಾಗಕ್ಕೋ ಸಾಧ್ಯತೆ ಭಾಳ ಕಾಣ್ಲಾತದ್ರಿ.
ಈ ಕಾಕಾನು ಚಲೋ ಓಡ್ಲತ್ತಾವ್ರಿ. ಕಾಕ ಏಕಾಗೋ ಸಾಧ್ಯತೆನೂ ಭಾಳ ಕಾಣ ಐತ್ರಿ. ಏನಕ್ಕ ಯಾವ್ದ್ರ ಇವು ಎರಡು ಮೂರು ಗಾಡ್ಯಾಗ ಯಾವ್ದು ಏಕಾಕತಿ ಕಾದ್ ನೋಡ್ಬೇಕು ರೀ. ಕಾಕ ಮಾತ್ರ ಬೆಂಕಿ ಬಬಲ ಅನ್ಕೋತ ಗಾಡಿ ಮಾತ್ರ ಫುಲ್ ಚಲೋ ಓಡಿಸ್ಲತ್ತಾರ ರೀ.
ಕೊಣ್ಣೂರ್ ವಜ್ರ ಅದಾವ್ರಿ. ಬುಲೆಟ್ ಚಾಬಿ ಹಾಕೊಳ್ಳಿ ಚಾರ್ಕ್ ಬಂದೈತ್ರಿ. ಅದನ್ನ ಮಲ್ಲಪ್ಪನ ಅವ್ರು ತುಂಬ ಖುಷಿ ಖುಷಿ ಆಗದಾರ್ರಿ. ಗಾಡಿ ಮಾತ್ರ ಬೆಂಕಿ ಓಡ್ಲತ್ತಲ್ಲ. ಡ್ರೈವರ್ ಮಾತ್ರ ಏಟ್ ಮಾತ್ರ ಭಾಳ ಕ್ಯಾಟ್ ಬಿಡ್ಲತ್ತವ್ರಿ. ಮಲ್ಲಪ್ಪನ ನೀವ್ ಯಾಕೆ ಕೂತಿಲ್ರಿ ಇವತ್ತ? ಹೆಂಗ್ರಿ? ಇವತ್ತು ಯಾಕೋ ಅವ್ರು ಬ್ರೇಕ್ ತೊಂದಾರ್ರಿ ಮಲ್ಲಪ್ಪನ ಅವರು. ಬ್ರೇಕ್ ಕೊಟ್ಟ ಅವ್ರ ಸ್ನೇಹಿತರಿಗೆ ಬಿಟ್ಟು ಕೊಡೋರತ್ರಿ. ಇವತ್ತೊಂದು ಸಾವಿರ ಕಾಣ್ತೈತ್ರಿ. ಅವ್ರು ಮಾತ್ರ ಬೆಂಕಿನ ಹೊಡ್ಲತ್ತಾರ ಬಿಡ್ರಿ. ಹಾ, ಹೆಂಗಣ?
ಹಾ, ಇದು ಕಮಿಟಿ ಉಸ್ತುವಾರಿ ಅನಿಲನ ಅವ್ರದ್ದು ಐತೆ ನೋಡ್ರಿ ಎಲ್ಲ. ಇವತ್ತ ತುಂಬಾ ಅದ್ಭುತವಾಗಿ ಅವ್ರು ನಡ್ಸ್ಲತ್ತಾರ ಕಮಿಟಿ ಉಸ್ತುವಾರಿ. ಯಾರಿಗೂ ತೊಂದರೆ ಆಗೋ ರೀತಿ ಏನಿಲ್ರಿ. ಎರಡು ಸಣ್ಣ ಹಿಡಿಯೋ ಸಾಧ್ಯತೆ ಐತ್ರಿ. ಎಷ್ಟು ಬರುತ್ತೇನ ಗಾಡಿ ಹೊಡಿ. ಹೋಗ್ಲಿ. ನಾ ಒಂದ್ ತೀನ್ ಹಾಕೈತನ, ಇನ್ನೊಂದ್ ಎರಡು ಎರಡು ಹಾಕೈತಿ. ಮರಿಗಳದಾವ್ರಿ ಎರಡು ಮರಿಗಳದಾವತ್ರಿ. ಮಾತ್ರ ಗಾಡಿ ಮಾತ್ರ ಬೆಂಕಿ ಓಡ್ಲತ್ರಿ. ಎರಡು ಮಾತ್ರ ಸುಟ್ಟಾನ ಓಡ್ಲತ್ತಾವ್ರಿ. ಯಾನಿಲ್ಲ ಅಂದ್ರೆ ಪಟ್ಟ ಜೋಡ್ನ ಸೇಮ್ ಕುಡ್ಸ್ಯಾರ ಖುಷಿ ಹೊತ್ ನೋಡ್ರಿ. ಅಣ್ಣ, ಇನ್ 2 ಕಿಲೋಮೀಟರ್ ಸಡನ್ ಡೌನಲ್ಲಿ ಐತಿ, ಡೌನಲ್ಲಿ. ಇನ್ 2 ಕಿಲೋಮೀಟರ್ ಡೌನಲ್ಲಿ ಐತಿ, ಡೌನಲ್ಲಿ ಡೌನಲ್ಲಿ ಐತಿ. ಎರಡು ಗಾಡಿ ಒಳಗೆ ತುಂಬಾ ಅದ್ಭುತ ಕಾಣಿಸ್ತೈತ್ರಿ ಎರಡು ಗಾಡ್ಯಾಗ. ಇವಕ್ಕೂ ನಾವು ಹೆಮ್ಮೆ ಕೊಡ್ಬೇಕಾಗತ್ರಿ, ಯಾಕಂದ್ರೆ ಮರಿಗಳದಾವ್ರಿ ಎರಡು. ಮರಿ ಇದ್ರು ದೊಡ್ಡ ಪಟ ಚಿಕ್ಕ ಪಟ ಓಡ್ಲತ್ತಾವ ಅಂದ್ರೆ ಇವಕ್ಕೂ ನಾವು ಹೆಮ್ಮೆ ಕೊಡ್ಬೇಕಾಗತ್ರಿ ಅಣ್ಣ. ಮಾಲಕರು ನೋಡ್ರಿ, ಅವರು ಕೂಡ ಕೊಡ್ಲತ್ತಾರ್ರಿ. ಅವ್ರ ಮಾಲಕರ ಹಿಂದಿನ ಅವ್ರ ಒಟ್ಟ ಏನ್ ದಮಾಶೆ.
ಶಿವಪ್ಪನವ್ರ ಮುಖದಲ್ಲಿ ಏಕಾಗೋ ಸಾಧ್ಯತೆಗಳು ಕಾಣ್ಲಾತತ್ರಿ. ಅವು ಜೋಡ್ನ ಚಲೋ ಓಡ್ಲತ್ತಾವ್ರಿ. ಮತ್ತು ಅದು ಅದೇ ರೀತಿ ಹಿಂದೂ ಒಂದು ಗಾಡಿ ಚಲೋನ ಭಾಳ ಓಡ್ಲಾತ್ರಿ. ಗಾಡಿ ಬೆನ್ಪಟ ಓಡ್ಲಾತ್ರಿ. ಮುಂದೋಗೇನು ತೆಗಿತೈತಿ ಅವ್ನು ಇವಾಗ ಗಾಡಿ ಯಾಕೆ ಕಾದು ನೋಡ್ಬೇಕ್ರಲ್ಲ. ಹಿಂದಿನ ಗಾಡಿನೂ ಹಾಡೈತ್ರಿ, ಕಂಟಿನ್ಯೂ ಗಾಡಿ ಬೆನ್ಪಟ ಬರ್ಲಾತಿ. ಇವು ಚಲೋ ಓಡ್ಲತ್ತಾವ ಬಿಡ್ರಿ. ಅದ್ರ ಕಾಯ್ದು ನೋಡ್ಬೇಕ್ರಿ ಯಾವ ಯಾಕಕ್ಕಾವದು ಎರಡು ಗಾಡಿ.
ಶಿವಪ್ಪನವ್ರಿಗೆ ಗೊತ್ತಾಕತ್ರಿ, ಕೈಯಾಗ ಅವ್ರ ಗಾಡಿ ಹೊಡ್ಯಾರ ಗೊತ್ತಾಕತ್ರಿ ಅವ್ರ ಬಿಜಾಪುರ ಹೆಂಗದ ಅಂತ. ಹಿಂದಿನ ಕಾಕನು ಮಾತ್ರ ಅವನು ಬೆಂಕಿನ ಅದಾನ್ರಿ. ಅವನು ಒಟ್ಟ ಏನ್ ಕಮ್ಮಿ ಇಲ್ರಿ, ಜಾಸ್ತಿನೇ ಹೊಡ್ಲತ್ತಾನ್ರಿ. ಅವ್ರ ಯಾನ ಒಟ್ಟ ಕುದ್ರಿಗೆ ಹೇಳಕತ್ತಾರ, ಇವತ್ತು ಒಟ್ಟ ಇದು ಉಳಿಬೇಡ, ಇವತ್ತು ನನ್ನ ಹೆಸರು ಉಳಿಸತ್ತ. ಅವ್ರು ಹೇಳೋ ಸಾಧ್ಯತೆ ನಡ್ದೈತ್ರಿ ತುಂಬಾ ಅವ್ರದ್ದು. ಅವ್ರು ಹೇಳಿರ್ತಕ್ಕದಂತೆ ಅವು ಓಡ್ಲತ್ತಾವ್ರಿ. ಮಾಲಕನ ಹೆಸರು ಉಳಿಸ್ತಾವ ಅನ್ನೋ ಸಾಧ್ಯತೆ ಭಾಳ ಐತ್ರಿ. ಅವ್ರ ಕುದುರೆ ಮ್ಯಾಗ ವಿಶ್ವಾಸ ಐತ್ರಿ ಅವ್ರಿಗೆ.
ಅದೇ ರೀತಿ ಕಾಕಾನು ಮಾತ್ರ ಭಾಳ ಎಟ್ಟಿದಾನ ರೀ. ಇವ್ರು ನನ್ನ ಮಾಲಕರ ಕುದುರೆಗೆ ಹೇಳತ್ತಾರ, ಕಾಕಾನು ಮಾತ್ರ ಜಬರಿ ಹೇಳತ್ತಾರ ಹಿಂದಿನ ಕಾಕಂದು. ಅವನು ಸೈಡ್ ಹಿಡಿಯೋ ಸಾಧ್ಯತೆ ಭಾಳ ಮಾಡ್ಲತ್ತಾರ. ಎರಡೂ ಗಾಡಿ ಒಳಗೆ ಯಾವ ಏಕಕ್ಕ ಕಾಯ್ದು ನೋಡ್ಬೇಕು ರೀ. ಎರಡೂ ಗಾಡಿ ಮಾತ್ರ ಭಾಳ ಅದ್ಭುತವಾಗಿ ಓಡ್ಲತ್ತಾವ್ರಿ.
ಅಪ್ಪ ರೆಸ್ಟ್ ಇರ್ತದ್ರಿ, ಅಷ್ಟೇ ಹಿಡಿದು ಬಿಡುದು ಹಿಡಿದು ಬಿಡುದು ಮಾಡಂದ್ರಿ ಅಷ್ಟೇ. ರೆಸ್ಟ್ ಅಂದ್ರೆ ಮತ್ತೆ ಅಷ್ಟು ಅದ್ಭುತ ಆಗುತ್ತೆ. ಎರಡೂ ಗಾಡಿ ತುಂಬಾ ಅದ್ಭುತವಾಗಿ ಓಡ್ಲತ್ತಾವ್ರಿ. ಮಾಲಕರ ಮನಸ್ಸಿನ ಯಾಕೋ ಒಂದ್ ಸ್ವಲ್ಪ ಗೊಂದಲ ಕಾಣ್ಲತ್ತೈತ್ರಿ. ಅಣ್ಣ, ಇನ್ನೊಂದು ಕಿಲೋಮೀಟರ್ ಐತಿ, 1 ಕಿಲೋಮೀಟರ್ ಏನೋ 1 ಕಿಲೋಮೀಟರ್ ಐತಿ. ಹಾ, ಯಾಕೋ ಅನಿಲ್ ನಾವ್ರಿ ಒಟ್ಟ ಗರಂ ಆಗ್ಯಾರ ಒಟ್ಟ. ಅವ್ ಹಿಂದಿನ ಎರಡು ದೊಡ್ಡ ಕುದಿರ್ತಾವ್ರಿ, ಎರಡು ಮರಿ ಇದಾವ್ರಿ. ಬಿಸಿಲು ಜಾಸ್ತಿ ಐತ್ರಲ್ಲ. ಏನ್ ಪಟ ಒಂದ್ ಅರ್ಧ ಕಿಲೋಮೀಟರ್ ಬರತ್ತೆ. ಮಕ್ಕಳಿಗಿನ ಕುದುರೆ ಮಾತ್ರ ಬೆಂಕಿ ಬಬಲಾದಿನ ಐತ್ರಿ. ಹೆಂಗ್ ಓಡತ್ ನೋಡ್ರಿ ಸುಳೆ ಮಗ. ಚಿರತೆ ಅಂದ್ರು ಏನ್ ಕಮ್ಮಿ ಇಲ್ರಿ ಅದಕ್ಕೆ ಹಿಂದಿನ ಕುದುರೆಗೆ. ಸಡನ್ ಬತ್ ನೋಡ್ರಿ, ಅವ್ರ ಸೈಡ್ ಹಿಡಿ ಪ್ರದೇಶ ನೋಡೈತ್ರಿ.
ಕಾಕ ಮಾತ್ರ ಸೈಡ್ ಹಿಡ್ದಾರ ರೀ. ಕಾಯ್ದು ನೋಡ್ಬೇಕ್ರಿ ಗಾಡಿ ಎಕ್ ಬೀಳುತ್ತೆ ಏನು ಮಾಡ್ತೈತೆ. ಗಾಡಿ ಮಾತ್ರ ಎಕ್ ಬೀಳೋ ಸಾಧ್ಯತೆಗಳು ಎಲ್ಲ ಕಾಣ್ಲತ್ತಾವ್ರಿ. ಗಾಡಿ ಎಕ್ ಬಿತ್ತು ನೋಡ್ರಿ. ಮಾತ್ರ ಅದು ಮಗ್ಲಿಕ್ಕೆ ನ್ಯಾಮದ್ ಮಾತ್ರ ಏನು ರೀ ಚಿರ್ತಿಗತ್ಲೆ ಚಿರ್ತಿಗತ್ಲೆ ಓಡ್ಲಾತ್ರಿ ಸೊಳ್ಳೆ ಮಗ. ಆ ಮಂದಿ ಯಾರು ಏನತ್ತಾರ ಹೆಸರು ಏನಂತ ಗೊತ್ತಿಲ್ಲ ರೀ ನಮ್ಗೆ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಚಿರತೆ ಅಂತ ಒಂದು ನಾಮಕರಣ ಮಾಡ್ತೀವಿ ರೀ. ಆದ್ರೆ ಕುದುರೆ ಮಾತ್ರ ಚಲೋ ಓಡ್ಲಾತೈತ್ರಿ, ಅದು ಅದ್ಭುತವಾಗಿ ಓಡ್ಲಾತೈತಿ.
ನೋಡ್ಲ ಅದಕ್ಕೆ ಮತ್ವ ಐತೆ. ಮಗ್ಗಲಕ್ಕೇನು ಮಾತ್ರ ಬುಲೆಟ್ ಬಚ್ಚನ್ ಅಂದ್ರೆ ಏನು ಕಮ್ಮ ಆಗೋದಿಲ್ರಿ, ಯಾವ್ದಾ ರೀತಿ ಓಡ್ಲಾತತ್ರಿ.
ಇದು ನೋಡ್ತಾ ನೋಡ್ತಾನ ಚಿರತೆ ಮಾತ್ರ ಗಾಡಿ ಬಿಡಿಸ್ಕೊಂಡೈತ್ರಿ. ಗಾಡಿ ಮಾತ್ರ ಚಲೋ ಓಡ್ಲತ್ರಿ. ಎಲ್ಲರ ಮುಖದಲ್ಲಿ ಸಂತೋಷಗಳು ಕಾಣ್ಲತ್ತಾವ. ಏನೊಂದು 150 ಮೀಟ್ರ್ ಉಳ್ದತ್ ನೋಡ್ರಿ, 150 100 ಮೀಟ್ರ್. ಗಾಡಿ ಮಾತ್ರ ಏಕಿದ ಆತ್ರಿ. ಗಾಡಿ ಮಾತ್ರ ಅದು ಬಿಡಿಸ್ಕೊಂಡತ್ರಲ್ಲ. ಇದು ಮಗ್ಳಿಕಿಂದು ಚಲೋನ ಐತ್ರಿ, ಅದು ಚಲೋನ ಅನ್ಬೇಕಲ್ಲ. ಇದು ಕೂಡ ಬೆನ್ನ ಹತ್ತೈತೆ ಅದ್ರ. ಅದಂತರೂ ಅದೇನು ಹೇಳೋದಿಲ್ಲ ರೀ, ಅದು ಚಿರ್ತಿನ ಅಂತ ಹೆಸರು ಕೊಟ್ಟೆವು. ಅದು ಮಾತ್ರ ಅದ್ಭುತವಾಗಿ ಓಡ್ಲತ್ರಿ. ಕಮಿಟಿ ಉಸ್ತುವಾರಿ ಮಾತ್ರ ಭಾಳ ಜಬರ್ ಐತ್ರಿ. ಆ ಗಾಡಿಗೆ ಏನು ಸಮಸ್ಯೆ ಆಗಿಲ್ಲ, ಏನಿಲ್ಲ. ಕಮಿಟಿ ಹಿರಿಯರು ಉಸ್ತುವಾರಿನೂ ಚಲೋ ಐತ್ರಿ. ಎಲ್ಲರಿಗೆ ತೊಂದರೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಸಂಪೂರ್ಣ ಪಟ್ಟ ಮುಗ್ದೈತ್ರಿ. ಶಿವಪ್ಪನವ್ರ ದೋನ್ ಅದ್ರ ನೋಡ್ರಿ. ಇವು ಏನು ಸ್ವಾಟ್ರಲ್ರಿ, ಎರಡು ನವತೋರ್ ಮರಿಗಳು ಅದಾವ್ರಿ. ಯಾನ್ ಇವಕ್ಕೆ ಕೀರ್ತಿ ಚಿಕ್ಕದಾದ್ರೂ ಮೂರ್ತಿ ದೊಡ್ಡದೈತ್ರಿ ಇದ್ರದ್ದು. ಇವು ಚಲೋ ಅನ್ಬೇಕ್ರಲ್ಲ, ಯಾರು ನವತಾರ ಮರಿಗಳು ಇಂಥ ದೊಡ್ಡ ಗಾಡಿ ಕೂಡ ಫೈಟ್ ಮಾಡ್ಯಾವ ಅಂದ್ರೆ ಚಲೋನವ್ರಿ ಇವು. ಅವು ಅವ್ರ ಕೆಪಾಸಿಟಿಯಲ್ಲಿ ತಲೆ ಮಠ ಮಾತ್ರ ಬಿಟ್ಟು ಕೊಟ್ಟಿಲ್ಲ ರೀ ಅವು. ಎಷ್ಟು ಅಷ್ಟು ಉಕ್ಕನ್ ಅದಾವ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೇವೆ. ಅದೇ ರೀತಿ ಎಲ್ಲರೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತಷ್ಟು ವಿಡಿಯೋಗಳು ಚಲೋ ಚಲೋ ಹಿಂಗೆ ಮಾಡ್ತೇವೆ ರೀ. ಅದೇ ರೀತಿ ತೀನ್ಕೆ ಯಾವ್ದು ಬರುತ್ತೆ ಕಾಯ್ದು ನೋಡೋಣ ರೀ, ಯಾವ್ದು ಬರ್ತೈತೆ ಅಂತ. ನಮಗೂ ಕುತೂಹಲ ಐತಿ, ನಿಮಗೂ ಕುತೂಹಲ ಐತಿ, ಕಾಯ್ದು ನೋಡ್ರಿ ಯಾವ್ದು ಬರ್ತೈತಿ ತೀನ್ಕತ್ತ. ತೀನ್ಕ ಕೊನ್ನೂರು ವಜ್ರ ದಣ್ಣಳ ಅಕ್ಷು ಬಂದೈತೆ ನೋಡ್ರಿ. ಗಾಡಿ ವಾನ್ ಭೀಮಣ್ಣ ಕೊನ್ನೂರು ಅವ್ರದಾರ ರೀ. ಅದು ಚಲೋ ಅನ್ಬೇಕಲ್ಲ, ಅದು ನಮ್ಮ ಸೈಡ್ ಗಾಡಿ ಐತ್ರಿ, ಒಂದು ಲೆಕ್ಕದಾಗ ಚಲೋ ಹೊಡೈತ್ರಿ ಗಾಡಿ. ಚಾರ್ಕ ಬುಲೆಟ್ ಚೆಬಿಯಾ ಬಂದೈತೆ ನೋಡ್ರಿ ನಿಂಗಪ್ಪನವ್ರದ್ದು.